ಇರಾನ್ ಹೊಡೆತಕ್ಕೆ ಇಸ್ರೇಲ್ ನರಕ ಅಂದಂತಾಗಿದ್ದು, ಇಸ್ರೇಲ್ನ ಬಿರ್ಶೆಬಾ ಪ್ರದೇಶದಲ್ಲಿ ಕಟ್ಟಡಗಳಿಗೆ ಹಾನಿಯಾಗಿದೆ. ದಾಳಿಯ ಎಫೆಕ್ಟ್ನಿಂದಾಗಿ ಜನರಿಂದ ಗಿಜಿಗುಡ್ತಾ ಇದ್ದಂತಹ ಪ್ರದೇಶ ಈಗ ಬಣಬಣ ಅಂತ ಇದೆ. ರಸ್ತೆ ಬದಿ ನಿಲ್ಲಿಸಿದಂತಹ ಕಾರುಗಳ ಪಚ್ಚಿಯಾಗಿದೆ, ಧೂಳುಮಯ ಆಗಿದೆ. ಕಟ್ಟಡದ ಅವಶೇಷಗಳಡಿ ಸಿಲುಕಿರೋರಿಗಾಗಿ ಈಗ ಶೋಧವನ್ನ ನಡೆಸಲಾಗ್ತಾ ಇದೆ. ಇಸ್ರೇಲ್ ನಗರದಲ್ಲಿ ಇರಾನ್ ಹೊಡೆತದಿಂದಾಗಿ ಆದಂತಹ ಪರಿಸ್ಥಿತಿ ಇದು. ಸೀಸ್ ಫೈರ್ನ ಮಾತನಾಡಿದ್ರು ಟ್ರಂಪ್, ಆದರೆ ಅದಕ್ಕೂ ಮುನ್ನ ಆದಂತಹ ದಾಳಿಯಲ್ಲಿ ಏನೇನು ಅನಾಹುತಗಳಾಗಿದೆ ಆ ದೃಶ್ಯವನ್ನ ಕಟ್ಕೊಡ್ತಾ ಇದೆ ವಿಜುವಲ್ಸ್. ಬಿರ್ಶೆಬಾ ನಗರದ ಚಿತ್ರಣ ಇದು. ಸದಾ ಜನರಿಂದ ಗಿಜಿಗುಡ್ತಾ ಇದ್ದಂಥ ಪ್ರದೇಶ ಬಣಗುಡ್ತಾ ಇದ್ರೆ, ಕಟ್ಟಡಗಳು ಧ್ವಂಸ ಆಗಿದ್ದು, ಜೊತೆಗೆ ಅಲ್ಲಿ ಕಟ್ಟಡದ ಅವಶೇಷಗಳಡಿ ಸಿಲುಕಿದವರಿಗಾಗಿ ಈಗ ಶೋಧ ಕಾರ್ಯವನ್ನು ನಡೆಸಲಾಗ್ತಾ ಇದೆ. ಇಸ್ರೇಲ್ ಇರಾನ್ ಯುದ್ಧ ಹನ್ನೆರಡು ದಿನಗಳಿಂದ ನಡೀತಾ ಇರುವಂಥದ್ದು. ಈಗ ಎರಡು ದೇಶಗಳು ಸೀಸ್ಫೈರ್ಗೆ ಒಪ್ಪಿವೆ ಅಂತ ಹೇಳಿ ಟ್ರಂಪ್ ಟ್ವೀಟ್ ಮೂಲಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಅದಕ್ಕೂ ಮುನ್ನ ನಡೀತಾ ಇದ್ದಂತಹ ದಾಳಿಯಲ್ಲಿ ಆದ ಅನಾಹುತಕ್ಕೆ ಸಾಕ್ಷಿ ದೃಶ್ಯಗಳು. ಇಸ್ರೇಲ್ನ ಬೆರ್ಶೆಬಾ ಪ್ರದೇಶದಲ್ಲಿ ಕಟ್ಟಡಗಳಿಗೆ ಹಾನಿಯಾಗಿದೆ. ಆ ಕಟ್ಟಡದ ಅವಶೇಷಗಳಡಿ ಸಿಲುಕಿದವರಿಗೆ ಶೋಧ ಅಲ್ಲಿ ನೋಡ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀವಿ. ಹಲವು ಮಕ್ಕಳನ್ನ ಅಲ್ಲಿ ರಕ್ಷಿಸಲಾಗಿದೆ. ದಾಳಿಯ ಎಫೆಕ್ಟ್ನಿಂದಾಗಿ ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕೆ ಸಾಕ್ಷಿ ದೃಶ್ಯ. ಇಸ್ರೇಲ್ನ ಬೆರ್ಶೆಬಾ ನಗರದ ಮೇಲೆ ಇರಾನ್ ದಾಳಿ ನಡೆಸಿತು. ಮಿಸೈಲ್ ದಾಳಿಗೆ ಇಸ್ರೇಲ್ನ ಕಟ್ಟಡಗಳು ಛಿದ್ರ ಛಿದ್ರವಾಗಿದೆ. ಎಂಟಕ್ಕೂ ಹೆಚ್ಚು ಮಂದಿ ದುರ್ಮರಣಕ್ಕೀಡಾಗಿದ್ದಾರೆ ಅನ್ನೋ ಮಾಹಿತಿ. ಅವಶೇಷಗಳಡಿಯಿಂದ ಮೃತದೇಹಗಳನ್ನು ಹೊರಗೆ ತೆಗೆಯಲಾಗ್ತಾ ಇದೆ. ಜೊತೆಗೆ ಶೋಧ ಕಾರ್ಯ ಕೂಡ ಮುಂದುವರೆದಿದೆ. ರಕ್ಷಣಾ ಪಡೆಯಿಂದ ಇದುವರೆಗೆ ನಾಲ್ಕು ಮೃತದೇಹಗಳನ್ನು ಹೊರತೆಗೆದಿದ್ದಾರೆ ಸಿಬ್ಬಂದಿ. ಒಟ್ಟು ಎಂಟು ಮಂದಿ ದುರ್ಮರಣಕ್ಕೀಡಾಗಿದ್ದಾರೆ ಅನ್ನೋ ಮಾಹಿತಿ. ದಕ್ಷಿಣ ಇಸ್ರೇಲ್ನಲ್ಲಿದೆ ಈ ನಗರ ಬೆರ್ಶೆಬಾ. ಅಲ್ಲಿ ಇರಾನ್ನ ದಾಳಿಯಿಂದಾಗಿ, ಮಿಸೈಲ್ ದಾಳಿಯಿಂದಾಗಿ ಕಟ್ಟಡಗಳು ಧ್ವಂಸ ಆಗಿ ಅದರ ಅವಶೇಷಗಳಡಿ ಹಲವರು ಸಿಲುಕೊಂಡಿದ್ದಾರೆ. ಎಂಟು ಮಂದಿ ಮೃತಪಟ್ಟಿದ್ದಾರೆ. ನಾಲ್ಕು ಶವಗಳನ್ನು ಹೊರತೆಗೆಯಲಾಗಿದೆ. ನಿರಂತರವಾಗಿ ಮಿಸೈಲ್ಗಳ ಅಟ್ಯಾಕ್ ಆಗ್ತಾ ಇದೆ ಎರಡು ದೇಶಗಳ ಮೇಲೆ. ಅದರ ಪರಿಣಾಮವಾಗಿ ಸಾಕಷ್ಟು ಸಾವು ನೋವು, ಆಸ್ತಿಪಾಸ್ತಿ ಹಾನಿ, ಕಟ್ಟಡಗಳು ಧ್ವಂಸ, ನರಕವಾಗಿದೆ ನಗರಗಳು. ನೋಡ್ತಾ ಇದ್ದೀವಿ ದೃಶ್ಯಗಳಲ್ಲಿ. ಅವಶೇಷಗಳಡಿ ಸಿಲುಕಿದ್ದಂತಹ ಮೃತದೇಹಗಳನ್ನು ಹೊರತೆಗೆಯಲಾಗಿದೆ. ರಕ್ಷಣಾ ಕಾರ್ಯ ಕೂಡ ಭರದಿಂದ ಸಾಗಿದೆ. ಬೆರ್ಶೆಬಾ ನಗರದ ಆ ಕಟ್ಟಡ ಧ್ವಂಸ ಆಗಿರುವಂತಹ ದೃಶ್ಯ ದಾಳಿಯ ಭೀಕರತೆಯನ್ನು ಬಿಚ್ಚಿಡ್ತಾ ಇದೆ. ದಕ್ಷಿಣ ಇಸ್ರೇಲ್ನಲ್ಲಿರುವಂತಹ ನಗರ ಇದು. ಎಸ್, ಈ ಘಟನೆ ಕುರಿತಂತೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇಸ್ರೇಲ್ ಇರಾನ್ ನಡುವಿನ ಯುದ್ಧ ಸೀಸ್ ಫೈರ್ ಆಯಿತು ಆಗ್ತಾ ಇದೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಲ್ಲವೂ ಕೂಡ ಅಂತ್ಯ ಆಗುತ್ತೆ ಅಂತ ಹೇಳಿ ಟ್ವೀಟ್ ಕೂಡ ಮಾಡ್ತಾರೆ ಟ್ರಂಪ್. ಆದ್ರೆ ಆ ಮಧ್ಯೆ ಆದಂತಹ ದಾಳಿಗಾದಂತಹ ಹಾನಿ ಪಾನಿ, ಆಸ್ತಿಪಾಸ್ತಿ ನಾಶ, ಜೊತೆಗೆ ಸಾಕಷ್ಟು ಸಾವು ನೋವು, ಅದರಲ್ಲೂ ಇಸ್ರೇಲ್ನ ಬೆರ್ಶೆಬಾ ನಗರದಲ್ಲಾಗಿರುವಂತಹ ಘಟನೆ, ಏನ್ ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ, ಸದ್ಯದ ಪರಿಸ್ಥಿತಿ ಏನು?
ಆ ಹೌದು ಪ್ರತಿಮಾ, ಜೂನ್ ಹದಿಮೂರು ಮತ್ತು ಹದಿನಾಲ್ಕನೇ ರಾತ್ರಿ Israel ಹಾಗೂ ಇರಾನ್ ನಡುವೆ ಯುದ್ಧ ಆರಂಭ ಆಗುತ್ತೆ. Israel ಇರಾನಿನ ಮೇಲೆ ದಾಳಿಯನ್ನ ಮಾಡುತ್ತೆ. ಇರಾನ್ ಅಣುಬಾಂಬನ್ನ ಹೊಂದ್ತಾ ಇದೆ ಮತ್ತು ಅಣುಬಾಂಬು ಶಕ್ತಿಯಾಗಿ ಇರಾನ್ ಹೊರಹೊಮ್ಮಾರ್ದು ಅನ್ನುವಂತ ನಿಟ್ಟಿನಲ್ಲಿ Israel ಈ ರೀತಿಯಾದಂತಹ ಒಂದು ದಾಳಿಯನ್ನ ಇರಾನ್ ಮೇಲೆ ಮಾಡುತ್ತೆ. ಮತ್ತೆ ಪ್ರತಿಯಾಗಿ ಇರಾನ್ ಕೂಡ ನಿರಂತರವಾದಂತಹ ದಾಳಿಯನ್ನ ಮಾಡ್ತಾ ಇರುತ್ತೆ. ಆದ್ರೆ ಕಳೆದ ಎರಡು ದಿವಸಗಳ ಹಿಂದೆ ಅಮೆರಿಕ ಇರಾನ್ ಮೇಲೆ ಮಾಡಿದಂತಹ ದಾಳಿ ಇದೆಯಲ್ಲ, ಇದು ಯುದ್ಧದ ಯುದ್ಧ ಯುದ್ಧದ ಯುದ್ಧವನ್ನ ಮತ್ತೊಂದು ಮಗ್ಗಲಿಗೆ ಹೊರಳಿಸುವಂತೆ ನೋಡಿತ್ತು. ಮತ್ತೆ ಇರಾನ್ ಮತ್ತೆ ಪ್ರತೀಕಾರದ ಒಂದು ಪ್ರತಿಜ್ಞೆಯನ್ನು ಕೂಡ ಮಾಡಿತ್ತು. ನಿನ್ನೆ ರಾತ್ರಿ ಅಮೆರಿಕದ ಸೇನಾ ನೆಲೆಗಳ ಮೇಲೆ, ಅಂದ್ರೆ ಮಧ್ಯಪ್ರಾಚ್ಯದಲ್ಲಿರ್ತಕ್ಕಂಥ ಅಮೆರಿಕದ ಸೇನಾ ನೆಲೆಗಳ ಮೇಲೆ ನಿರಂತರವಾದಂತಹ ದಾಳಿಯನ್ನ ಇರಾನ್ ಮಾಡಿತ್ತು. ಮತ್ತೆ ಹಾಗೆ Israel ಮೇಲೂ ಕೂಡ ನಿರಂತರವಾದಂತಹ ದಾಳಿಯನ್ನ ಇರಾನ್ ಮಾಡಿತ್ತು. ಈಗ ದಕ್ಷಿಣ Israel ನಗರದ Israel ನಲ್ಲಿ ಇರ್ತಕ್ಕಂತಹ ಬಿರ್ಶೇವಾ ನಗರದ ಮೇಲೂ ಕೂಡ ನಿರಂತರವಾದಂತಹ ದಾಳಿಯನ್ನ ಇರಾನ್ ಮಾಡಿತ್ತು. ದೊಡ್ಡ ದೊಡ್ಡ ಮಿಸೈಲ್ಗಳ ಮೂಲಕ ಬಿರ್ಶೇವಾ ನಗರವನ್ನ ಅಟೆ ಟಾರ್ಗೆಟ್ ಅನ್ನ ಮಾಡಿ ಇರಾನ್ ದಾಳಿಯನ್ನ ಮಾಡಿತ್ತು. ಇಡೀ ಒಂದು ಚಿತ್ರಣ ಈಗ ನೋಡಿದ್ರೆ ಗೊತ್ತಾಗ್ತಾ ಇದೆ, ಸಂಪೂರ್ಣವಾಗಿ ಬಿರ್ಶೇವಾ ನಗರ ಒಂದು ಸ್ಮಶಾನ ಆ ಸ್ಮಶಾನದ ರೂಪವಾಗಿ ಕಾಣಿಸ್ತಾ ಇರುವಂತಹದ್ದು. ಬಹು ಮುಖ್ಯವಾಗಿ ದೊಡ್ಡ ದೊಡ್ಡ ಕಟ್ಟಡಗಳು ಬಿದ್ದಿವೆ, ಮತ್ತೆ ಅವಶೇಷಗಳ ಅಡಿಯಲ್ಲಿ ಸಾಕಷ್ಟು ಜನರು ಸಿಲುಕಾಕೊಂಡಿರುವಂತಹದ್ದು, ಅವ್ರನ್ನ ಹೊರತೆಗೆಯುವಂತಹ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಜೊತೆಗೆ ಬಹು ಮುಖ್ಯವಾಗಿ ಹನ್ನೆರಡಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ. ಈಗ ಸದ್ಯಕ್ಕೆ ಅಮೆರಿಕ ಅಧ್ಯಕ್ಷ Donald Trump ಅವರು ಇವತ್ತು ಬೆಳಗಿನ ಜಾವ ಘೋಷಣೆಯನ್ನ ಮಾಡ್ತಾರೆ. Israel ಹಾಗೂ ಇರಾನ್ ಮಧ್ಯೆ ಕದನ ವಿರಾಮ ಘೋಷಣೆ ಆಗಿದೆ. ಎರಡೂ ರಾಷ್ಟ್ರಗಳು ಕೂಡ ಒಪ್ಕೊಂಡಿವೆ, ಮುಂದೆ ಯಾವುದೇ ರೀತಿಯಾದಂತಹ ದಾಳಿಗಳು ನಡೆಯಲ್ಲ. ಇರಾನ್ ಆರು ಗಂಟೆಯ ಒಳಗಾಗಿ ತನ್ನ ಏನು ಕದನ ವಿರಾಮವನ್ನ ಉಲ್ಲಂಘಿಸಬಾರದು. ಮತ್ತೆ ಹನ್ನೆರಡು ಗಂಟೆಯ ತನಕ ಕೂಡ ಏನು Israel ಗೂ ಕೂಡ ಒಂದು ಅವಕಾಶ ಇರುತ್ತೆ, ಅವರು ಕೂಡ ಯಾವುದೇ ಕದನ ವಿರಾಮವನ್ನ ಹನ್ನೆರಡು ಗಂಟೆಯ ನಂತರ ಉಲ್ಲಂಘಿಸಬಾರದು. ಒಟ್ಟಾರೆ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಎರಡೂ ದೇಶಗಳಲ್ಲೂ ಕೂಡ ಶಾಂತಿ ಸ್ಥಾಪನೆ ಆಗಬೇಕು, ಯಾವುದೇ ರೀತಿಯಾದಂತಹ ದಾಳಿ ಪ್ರತಿದಾಳಿಗಳು ನಡಿಬಾರದು ಅನ್ನುವಂತಹದ್ದನ್ನ ಅವ್ರು ಹೇಳಿದ್ರು. ಈಗ Israel ಕೂಡ ಅದನ್ನ ಒಪ್ಕೊಂಡಿದೆ. ಆದ್ರೆ ಮೊದಲಿಗೆ ಇರಾನ್ ಒಪ್ಕೊಂಡಿರ್ಲಿಲ್ಲ. ಇರಾ Israel ಏನಾದ್ರು ಒಂದು ಒಂದ್ ವೇಳೆ ದಾಳಿ ಮಾಡಿದ್ದೆ ಅದಲ್ಲಿ ನಾವು ನಿರಂತರವಾದಂತಹ ದಾಳಿಯನ್ನ ಮಾಡ್ತೇವೆ, ನಾವು ಯಾವುದೇ ಕಾರಣಕ್ಕೂ Israel ಅಟ್ಯಾಕ್ ಅನ್ನ ಅಥವಾ ಅಮೆರಿಕ ಮಾಡುವಂತ ದಾಳಿಯನ್ನ ಒಪ್ಪಿಕೊಂಡು ಕೂರೋದಿಲ್ಲ, ಮತ್ತೆ ಆ ನೆಲದಲ್ಲಿ ನಾವು ಆ ಆ ರೀತಿಯಾದಂತಹ ಸಹಿ ಸಹಿಸಿಕೊಂಡು ಕೂರೋದಿಲ್ಲ, ಮತ್ತೆ ನಮ್ಮ ಈ ನೆಲದ ಸಂಸ್ಕೃತಿ ನಮಗೆ ಅದನ್ನ ಹೇಳ್ಕೊಟ್ಟಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದ್ರು. ಹೀಗಾಗಿ ಒಂದು ಶಾಂತ ರೂಪ ಪಡೆಯುವಂತ ರೀತಿಯಾಗಿ ಸಾಗ್ ಸಾಗ್ತಾ ಇದೆ. ಕದನ ವಿರಾಮ ಘೋಷಣೆ ಆಗಿರುವಂತಹದ್ದು. ಜೊತೆಗೆ ಇರ Israel ಆಗಿರ್ಬೋದು, ಇರಾನ್ನ ದೊಡ್ಡ ದೊಡ್ಡ ನಗರಗಳಿಗೆ ಭಾರಿ ಹಾನಿ ಆಗಿರುವಂತಹದ್ದು, ಸಾಕಷ್ಟು ಮಂದಿ ಸಾವನ್ನಪ್ಪಿದ್ದಾರೆ. ಸಾವಿರಕ್ಕೂ ಹೆಚ್ಚು ಮಂದಿ ಎರಡೂ ದೇಶಗಳಲ್ಲಿ ಸಾವಿರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇರುವಂತಹದ್ದು. Pratima.
Thank you thank you Harish ತಮ್ಮೆಲ್ಲ ಮಾಹಿತಿಗೆ.